ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾಳೆಯೇ ಶಿವರಾತ್ರಿ, ಅದಕ್ಕೋಸ್ಕರ ನಾನು ಎಲ್ಲರಿಗೂ ಶಿವರಾತ್ರಿ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಾಳೆಯ ದಿವಸ ಶಿವಪಾರ್ವತಿಯರು ಮದುವೆಯಾದಂತಹ ದಿವಸ. ಈ ದಿವಸವನ್ನು ನಾವೆಲ್ಲರೂ ಶಿವರಾತ್ರಿ ಅಂತ ಆಚರಣೆಯನ್ನು ಮಾಡ್ತೀವಿ. ಈ ದಿನ ಶಿವನಿಗೆ ಬಿಲ್ವಪತ್ರೆ ಹಾಗೆ ವಿವಿಧ ಹೂಗಳಿಂದ ಅರ್ಚನೆಯನ್ನು ಕೂಡ ಮಾಡ್ತಾರೆ. ಈ ತಿರುಗಿ ಹೂವು ಅನ್ನೋದು ಸುಮಾರು ಜನರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಮಲೆನಾಡಿನಲ್ಲಿ ಹೇರಳವಾಗಿ ಬೆಳೆಯುವಂತಹ ಈ ತಿರುಗಿ ಹೂವು ಅನ್ನೋದು ಶಿವರಾತ್ರಿಯ ಟೈಮ್ನಲ್ಲಿ ತುಂಬಾ ಹೂವಾಗುತ್ತೆ. ಈ ಹೂವು ಶಿವನಿಗೆ ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಶಿವನಿಗೆ ಇದರಿಂದ ಅರ್ಚನೆಯನ್ನು ಮಾಡಿದರೆ ಶಿವನಿಗೆ ತುಂಬ ಖುಷಿ ಆಗ್ತಾನೆ ಅಂತ ಕೂಡ ಹೇಳ್ಕೊಂಡು ಈ ಹೂವನ್ನು ತಗೊಬಂದು ಶಿವನ ಪೂಜೆಯನ್ನು ಕೂಡ ಮಾಡ್ತಾರೆ. ಈ ತಿರುಗಿ ಹೂವು ಹೇಳುವಂಥ ಹೂವು ನಿಮಗೆಲ್ಲಾದರೂ ಸಿಕ್ಕಿದ್ರೆ ನೀವು ಕೂಡ ನಾಳೆ ಈ ಹೂವನ್ನು ತಗೊಬಂದು ಇದರಿಂದ ಅರ್ಚನೆಯನ್ನು ಮಾಡಿ ನೀವು ಕೂಡ ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ತಿರುಗಿ ಹೂವು, ತಿರುಗಿ ಚೆಂಡೆ ಹೇಳುವಂತಹ ಈ ಹೂವು ವರ್ಷಕ್ಕೊಮ್ಮೆನೇ ಹೂವಾಗೋದು, ಯಾವಾಗಲೂ ಇದು ಹೂವಾಗಲ್ಲ. ಶಿವರಾತ್ರಿ ಟೈಮ್ನಲ್ಲಿ ಅಷ್ಟೇ ಇದು ಹೂವು ಬಿಡುತ್ತೆ, ಬೇರೆ ದಿನಗಳಲ್ಲೆಲ್ಲ ಇದು ಗಿಡ ಅಷ್ಟೇ ಇರುತ್ತೆ, ಹೂವಿರಲ್ಲ. ಈ ಹೂವಿಗೆ ಸಣ್ಣದಾಗಿ ಸ್ವಲ್ಪ ಪರಿಮಳ ಕೂಡ ಇರುತ್ತೆ, ಚೆನ್ನಾಗಿರುವಂತಹ ಪರಿಮಳ ಅದು ಕೂಡ. ಹಾಗೆ ಈ ಹೂವು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಸ್ವಲ್ಪ ಮೊಗ್ಗು ಹಸಿರಾಗಿರುತ್ತೆ, ಹಾಗೆ ಹೂವಾದರೆ ತುಂಬ ಬೆಳ್ಳಗೆ ಹೂವಾಗುತ್ತೆ ಇದು. ಶಿವನಿಗೆ ಬಿಲ್ವಪತ್ರೆ, ಬಿಳಿ ಎಕ್ಕದ ಹೂವು, ಹಾಗೆ ಈ ತಿರುಗಿ ಹೂವಿನಿಂದ ಎಲ್ಲರೂ ಅರ್ಚನೆಯನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ಹೂವು ಅಂತ ನೀವು ನೋಡ್ಬೋದು. ನೋಡೋದಕ್ಕೆ ಇದು ಸ್ವಲ್ಪ ಮಾವಿನ ಹೂವಿನ ಥರನೇ ಇರುತ್ತೆ, ಮಾವಿನ ಹೂವಿನ ಹೋಲಿಕೆ ಇರುವಂತಹ ಹೂವು ಇದು. ನೀರು ಕಡಿಮೆ ಇರುವಂತಹ ಜಾಗ, ಬೆಟ್ಟಗುಡ್ಡಗಳಲ್ಲಿ ಈ ಗಿಡ ಹೇರಳವಾಗಿ ಬೆಳೆಯುತ್ತೆ. ನಿಮ್ಮ ಕಡೆ ಈ ಹೂವಿಗೆ ನೀವು ಯಾವ ಹೆಸರಿನಿಂದ ಕರಿತೀರಾ ಅಂತ ಹೇಳಿ ಫ್ರೆಂಡ್ಸ್, ಖಂಡಿತ ಕಾಮೆಂಟಲ್ಲಿ ನನಗೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಈ ಹೂವು. ಮತ್ತು ಈ ಯಾವಾಗಲೂ ಗಿಡದ ತುಂಬಿ ಆಗುವಂತಹ ಹೂವು ಇದು ಹೂವಾದವಾಗ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ನಿಮಗೆ ಈ ಹೂವು ನಾಳೆಗೆ ಎಲ್ಲಾದರೂ ಸಿಕ್ಕಿದರೆ ನೀವು ಕೂಡ ಈ ಹೂವನ್ನು ತಗೊಬಂದು ಈ ಹೂವಿನಿಂದ ಶಿವನಿಗೆ ಪೂಜೆಯನ್ನು ಮಾಡಿ, ಬಿಲ್ವಪತ್ರೆ ಬಿಳಿ ಎಕ್ಕದ ಜೊತೆಗೆ ಈ ಹೂವನ್ನು ಕೂಡ ಹಾಕಿ ಶಿವನಿಗೆ ಪೂಜೆಯನ್ನು ಮಾಡಿ ಶಿವನ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. Bye bye friends.